Hi friends, welcome to my Mourya and family YouTube channel. ಇವತ್ತು ನಾವು ಮಾಗಡಿ ಬ್ಯಾಂಗ್ಳೂರು ಮೇನ್ ರೋಡಲ್ಲಿರೋ ತಾವರೆಕೆರೆ ಮಾರಮ್ಮನ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಈ ತಾಯಿನ ಪುರಾತನ ಕಾಲದ ದೇವಿ ಅಂತ ಹೇಳ್ಬೋದು. ಮತ್ತು ಈ ತಾಯಿ ಬಗ್ಗೆ ಹೇಳೋದಾದರೆ, ಈ ತಾವರೆಕೆರೆ ಹೋಬಳಿಲಿ ತಾವರೆಕೆರೆ, ಹುಲ್ವೇನಹಳ್ಳಿ ಮತ್ತು ಚೋಳನಾಯಕನಹಳ್ಳಿ ಅಂತ ಮೂರು ಊರಿದ್ವಂತೆ. ಈ ಮೂರು ಊರಿಗೂ ಕೂಡ ಈ ತಾಯಿನೇ ಗ್ರಾಮ ದೇವತೆ ಆಗಿತ್ತಂತೆ. ಅದು ಮರದ ರೂಪದಲ್ಲಿತ್ತಂತೆ, ಮರದಲ್ಲಿ. ಹಾಗಾಗಿ ಈ ಮೂರು ಊರಿನ ಜನ ಸೇರಿ ಏನು ಮಾಡಿದ್ರಂತೆ, ಗ್ರಾಮ ದೇವತೆ ಆಗಿ ಇದನ್ನು ಪೂಜೆ ಮಾಡ್ತಿದ್ದೀವಲ್ಲ, ಈ ಪೂಜೆ ಮಾಡೋಕ್ಕೆ ಈ ಮರದಲ್ಲಿರೋ ದೇವ್ರನ್ನ ನಾವು ಶಿಲೆ ಮಾಡ್ಸೋಣ ಅಂತ ಮಾಲೂರು ಹೋಬಳಿ ಶಿವಾರಪಟ್ಟಣಕ್ಕೆ ಹೋದ್ರಂತೆ. ಇದು ಮರದ ದೇವರಾಗಿದ್ದಾಗ ಉಲ್ವೇನಹಳ್ಳಿಗೆ ಸೇರಿದ್ದಾಗಿತ್ತಂತೆ. ಮತ್ತು ಇದನ್ನು ಶಿಲೆ ಮಾಡಬೇಕು ಅಂತ ಹೋಗಿ ಶಿಲ್ಪಿಗಳ ಹತ್ರ ಕೊಟ್ಟಾಗ ಈ ಶಿಲೆ ತುಂಬ ಸುಂದರವಾಗಿ ಕಾಣಿಸ್ತಂತೆ. ಇದನ್ನು ಈ ತಾವರೆಕೆರೆ ಗ್ರಾಮಸ್ಥರು ಹಿರಿಯಕರು ಏನಿರ್ತಾರೋ ಮುಖಂಡರು, ಅವ್ರು ನೋಡಿಬಿಟ್ಟು ಅವ್ರ ಕಣ್ಣಿಗೆ ಸುಂದರವಾಗಿ ಕಾಣಿಸುತ್ತಲ್ಲ, ಇದಕ್ಕೆ ನಮ್ಮೂರಿಗೆ ಬೇಕು ಅಂತ ಇವರು ಕೇಳ್ಕೊಂಡ್ರಂತೆ. ಅವರು ಒಪ್ಪಲಿಲ್ಲ ಅಂತ ಹೇಳ್ತಾರೆ. ಆದರೆ ಆ ದೇವರು ಮರದ ದೇವ್ರು ಇತ್ತಲ್ಲ, ಆ ಊರಿನವರು ಇಲ್ಲ ನಮ್ಮ ದೇವ್ರು ನಮ್ಮೂರಿಗೆ ಬೇಕು ಅಂತ ಅವರು ಕೂಡ ಹಠ ಹಿಡಿದ್ರಂತೆ. ಆವಾಗ ಅಲ್ಲಿ ಮಾಲೂರು ಹತ್ರ ಶಿವಾರಪಟ್ಟಣದಲ್ಲಿ ಇದ್ದಿದ್ದು ದೊಡ್ಡ ದೊಡ್ಡ ಮುಖಂಡರು ಏನು ಮಾಡಿದ್ರಂತೆ, ಇವಾಗ ಯಾರಿಗೂ ಗಲಾಟೆ ಆಗೋದು ಬೇಡ, ಆವಾಗೆಲ್ಲ ದೇವ್ರುಗಳ್ನು ಏನೇ ಬೇಕು ಅಂದ್ರೂ ಎತ್ತಿನ ಗಾಡೀಲಿ ಅಂತ ತರ್ತಾ ಇದ್ದಿದ್ದು, ನಾವು ಶಿಲೆ ಮಾಡಿಬಿಟ್ಟು ಕಳ್ಸೋಣ ಎತ್ತಿನ ಗಾಡೀಲಿ, ಆ ಎತ್ತುಗಳು ಎಲ್ಲಿ ಹೋಗಿ ಯಾವ ಊರಲ್ಲಿ ಹೋಗಿ ನಿಂತ್ಕೊಳ್ಳುತ್ತೋ ಆ ಊರಲ್ಲಿ ಈ ದೇವ್ರನ್ನ ಪ್ರತಿಷ್ಠಾಪನೆ ಮಾಡೋಣ ಅಂತ ಹೇಳ್ತಾರಂತೆ. ಅವ್ರು ಹೇಳ್ದಂಗೆ ಆ ಎತ್ತಿನ ಗಾಡಿನ ಓಡಿಸ್ಕೊಂಡು ಬಂದುಬಿಟ್ಟು ಆ ಎತ್ತಿನ ಗಾಡಿ ಓಡಿಸ್ತಿದ್ದಿದ್ದ ರೈತ ಏನು ಮಾಡಿದ್ನಂತೆ, ಇನ್ನೊಂದು 5-6 ಕಿಲೋಮೀಟ್ರು ಹಿಂದೆನೇ ಇಳ್ಕೊಂಡು ಬರೀ ಎತ್ತಿನ ಗಾಡಿ ಮಾತ್ರ ಬರೋಕ್ಕೆ ಬಿಟ್ರಂತೆ. ಆ ಎತ್ತಿನ ಗಾಡಿಗಳು ಎತ್ತು ಬಂದು ತಾವರೆಕೆರೆಯಲ್ಲಿ ನಿಂತ್ಕೋತಂತೆ. ಹಾಗಾಗಿ ಈ ಮಾರಮ್ಮ ದೇವಿನ ತಾವರೆಕೆರೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಮರದ ರೂಪದಲ್ಲಿ ಇದ್ದಿದ್ದ ತಾಯಿನ ಹುಲ್ವೇನಹಳ್ಳಿ ಗ್ರಾಮಸ್ಥರು ಏನಕ್ಕಪ್ಪ ಕಲ್ಲಿನ ಶಿಲೆಯಾಗಿ ಮಾಡ್ಸೋಕೆ ಹೋಗಿದ್ರಂತೆ ಮಾಲೂರು ಹೋಬಳಿ ಶಿವಾರಪಟ್ಟಣ ಊರಿಗೆ ಅಂದರೆ, ಈ ಮರದಲ್ಲಿದ್ದಿದ್ದು ತಾಯಿನ ಹಿಂದೂ ಮುಸಲ್ಮಾನರ ಗಲಾಟೆ ಸಮಯದಲ್ಲಿ ಮುಸಲ್ಮಾನರು ಮುಕ್ಕು ಮಾಡಿದ್ರಂತೆ. ಹಾಗಾಗಿ ಶಿವಾರಪಟ್ಟಣಕ್ಕೆ ಹೋಗ್ಬಿಟ್ಟು ಶಿಲೆ ಮಾಡ್ಸೋಕೆ ಹೋದ್ರಂತೆ. ಆ ಶಿಲೆ ಮಾಡಿಸಿದ ಟೈಮಲ್ಲಿ, ಕಲ್ಲಿನ ಶಿಲೆ ಮಾಡಿಸಿದ ಟೈಮಲ್ಲಿ ತಾವರೆಕೆರೆ ಮುಖಂಡರಿಗೆ ಅದು ದೇವಿ ತುಂಬ ಅಂದರೆ ತುಂಬ ಸುಂದರವಾಗಿ ಕಾಣಿಸ್ತಂತೆ. ಹಂಗಾಗಿ ತಾವರೆಕೆರೆ ಗ್ರಾಮಸ್ಥರು ಇಲ್ಲ ಈ ದೇವಿ ನಮ್ಮೂರಲ್ಲೇ ಇರಬೇಕು ಅಂತ ಕೇಳ್ಕೊಂಡ್ರಂತೆ. ಮತ್ತು ಶಿವರಾತ್ರಿ ಹಬ್ಬ ಆಗಿದ್ದ 15 ದಿನಕ್ಕೆ ಊರಹಬ್ಬ ಅಂದರೆ ಗ್ರಾಮ ದೇವತೆ ಜಾತ್ರೆ ಅಂತ ಕೂಡ ಮಾಡ್ತಾರೆ. ಈ ಊರಲ್ಲಿ ಜಾತ್ರೆ ಮಾಡ್ತೀವಿ ಅಂತ ಊರೂರಿಗೆಲ್ಲ ಸುತ್ತ 30 ಹಳ್ಳಿಗೂ ಕೂಡ ಡಂಗೂರ ಸಾರಿಸ್ತಾರೆ. ಆ ಟೈಮಲ್ಲಿ ಈ ಗ್ರಾಮ ದೇವತೆ ಇರೋ ಊರಲ್ಲಿ ಯಾವುದೇ ಥರ ಆ 15 ದಿನದಲ್ಲಿ ಯಾವುದೇ ಥರ ಮದುವೆ ಮಾಡಲ್ಲ, ಚಪ್ಪರ ಹಾಕಂಗಿಲ್ಲ, ಏನಿಲ್ಲ.
ಇದೆಲ್ಲ ಬಂದು ಆವಾಗಿಂದ ನಡ್ಕೊಂಡು ಬಂದಿರೋ ಪದ್ಧತಿ ಅಂತಲೇ ಹೇಳ್ತಾರೆ. ಆ ಊರಿನ ಗ್ರಾಮಸ್ಥರು ಕೇಳಿದ್ರೆ ಪ್ರತಿಯೊಬ್ಬರು ಹೇಳ್ತಾರೆ ಇದ್ರ ಬಗ್ಗೆ. ಮತ್ತು ಈ ತಾಯಿ ದೇವಸ್ಥಾನಕ್ಕೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಮುಖ್ಯಸ್ಥರು, ಮುಖಂಡರು ಆ ಥರ ಏನಿಲ್ಲ. ಈ ದೇವಿ ದೇವಸ್ಥಾನಕ್ಕೆ ಹುಟ್ಟೋ ಮಕ್ಕಳನ್ನೂ ಕೂಡ ಅಧ್ಯಕ್ಷರೇ ಅಂತಲೇ ಹೇಳ್ತಾರೆ. ಹಾಗೆ ಈ ದೇವಸ್ಥಾನದಲ್ಲಿ ಯಾವುದೇ ರೀತಿ ಮಂತ್ರ ತಂತ್ರ ಏನಿಲ್ಲ. ಯಾವುದೇ ತಾಯ್ತ ಹಾಕೋದು, ನಿಂಬೆಹಣ್ಣು ಅದು ಕೊಡೋದು, ಮತ್ತು ಏನೇನೋ ಹೇಳೋದು ಶಾಸ್ತ್ರ ಅವೆಲ್ಲ ಏನೂ ಇಲ್ಲ ಈ ದೇವಸ್ಥಾನದಲ್ಲಿ. ಮತ್ತು ಈ ತಾಯಿ ವರ್ಷ ವರ್ಷ ಊರಬ್ಬ ಗ್ರಾಮ ಜಾತ್ರೆ ಏನಿದೆಯೋ ಗ್ರಾಮ ದೇವತೆ ಜಾತ್ರೆ ಒಂದು ವರ್ಷ ಕೂಡ ನಿಂತಿಲ್ವಂತೆ. ಇದು ಇತಿಹಾಸನೇ ಇದೆ ಅಂತ ಹೇಳ್ತಾರೆ. 2 ವರ್ಷ ಕೋವಿಡ್ ಬಂದಾಗಲೂ ಕೂಡ ಸಿಂಪಲ್ಲಾಗಿ ಗ್ರಾಮ ದೇವತೆ ಜಾತ್ರೆ ಮಾಡಿದ್ರಂತೆ, ಒಂದು ವರ್ಷನೂ ನಿಂತಿಲ್ವಂತೆ. ಮತ್ತು ಈ ಮಾರಮ್ಮ ದೇವಿ ದೇವಸ್ಥಾನದಲ್ಲಿ ನವರಾತ್ರಿ ಏನಿರುತ್ತೋ ಪ್ರತಿದಿನವೂ ಕೂಡ ದೇವಿಗೆ ಒಂದೊಂದು ದಿನವೂ ಒಂದೊಂದು ಥರ ಅಲಂಕಾರ ಮಾಡಿ ಹಬ್ಬದ ಥರನೇ ಮಾಡ್ತಾರೆ. ಮೈಸೂರಲ್ಲಿ ಚಾಮುಂಡಿ ದೇವಿಗೆ ಯಾವ ಥರ ಮಾಡ್ತಾರೋ ಸೇಮ್ ಅದೇ ಥರನೇ ಇಲ್ಲೂ ಮಾಡ್ತಾರೆ. ಮತ್ತು ವಿಜಯದಶಮಿ ದಿನ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಅಲ್ಲಿ ಅಂಬಾರಿ ಮೆರವಣಿಗೆ ಇರೋದ್ರಿಂದ ಅಲ್ಲಿ ಆಗಿದ್ದ ಮಾರನೇ ದಿನ ಇಲ್ಲಿ ಆನೆ ಕರೆಸಿ ಅಂಬಾರಿ ಮೇಲೆ ಕೂರಿಸಿ ಆ ದೇವಿನ ಇಲ್ಲೂ ಕೂಡ ಮೆರವಣಿಗೆ ಮಾಡ್ತಾರೆ. ಮಾರಮ್ಮ ದೇವಿನ ಇಲ್ಲಿ ಮೆರವಣಿಗೆ ಮಾಡ್ತಾರೆ. ಊರಲ್ಲಿ ತುಂಬ ದೊಡ್ಡ ಜಾತ್ರೆ ಥರನೇ ಮಾಡ್ತಾರೆ ಅವತ್ತಿನ ದಿನಾನ. ಮತ್ತು 9 ದಿವಸ ಶುಕ್ರವಾರ ಬೆಳಗ್ಗೆ 10:30ರಿಂದ 12 ಗಂಟೆ ಒಳಗಡೆ ನಿಂಬೆಹಣ್ಣಿನ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಆವಾಗಿಂದ ಇದು ರೂಢಿಯಲ್ಲೈತೆ. ಮತ್ತು ಶತಚಂಡಿಕಾ ಮಹಾಯಾಗ ಅಂತ ಕೂಡ 13 ವರ್ಷದಿಂದ ಮಾಡ್ತಿದ್ದಾರೆ. ಈ ವರ್ಷ ಸೇರಿಸಿ 14 ವರ್ಷ. ಇದು ಕೂಡ ದೊಡ್ಡ ಜಾತ್ರೆ ರೀತಿ ಮಾಡ್ತಾರೆ. ಈ ದೇವ್ರಿಗೆ ಯಾವುದೇ ರೀತಿ ಜಾತಿ ಭೇದ ಅನ್ನೋದಿಲ್ಲ. ಪ್ರತಿಯೊಬ್ಬರು ಬರ್ತಾರೆ, ಪೂಜೆ ಮಾಡ್ತಾರೆ, ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಮತ್ತು ಪ್ರತಿ ಶುಕ್ರವಾರ ಪ್ರಸಾದ ವಿನಿಯೋಗ ಇದ್ದೇ ಇರುತ್ತೆ. ನೋಡಿ, ಇದು ದೇವಸ್ಥಾನದ ಹಿಂಭಾಗ. ಇಲ್ಲಿ ನೋಡಿ ಎಲ್ಲ ಥರದ ಸುಮಾರು ದೇವಿ ಅವತಾರಗಳು, ಮಾರಮ್ಮ ದೇವಿ ಅವತಾರಗಳು ಮತ್ತು ತುಂಬ ದೇವ್ರುಗಳನ್ನ ಈ ಥರ ಶಿಲೆಗಳಾಗಿ ಗೋಡೆಯಲ್ಲಿ ಮಾಡಿದ್ದಾರೆ. ಮತ್ತು ನೋಡಿ, ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ಚಕ್ಕೆ ರೆಡಿ ಮಾಡ್ತಿದ್ದಾರೆ ಇಲ್ಲಿ. ಈ ತಾಯಿ ದೇವ್ರ ಸನ್ನಿಧಿಗೆ ಬಂದು ಒಳ್ಳೇದಾಗಿಲ್ಲ ಅಂತ ಯಾರೂ ಅನ್ನಲ್ಲ, ತುಂಬ ಒಳ್ಳೇದಾಗುತ್ತೆ ಈ ದೇವಸ್ಥಾನಕ್ಕೆ ಬಂದರೆ ಮಾತ್ರ. ನೋಡಿ, ವಿಜಯದಶಮಿ ಆದ ಮಾರನೆಗೆ ಇದೇ ಅಂಬಾರಿಲಿ ಈ ತಾಯಿ ಮಾರಮ್ಮನ್ನ ಮೆರವಣಿಗೆ ಮಾಡೋದು. ನೋಡಿ, ಜಾತ್ರೆ ಸಮಯದಲ್ಲಿ ಈ ಜಾಗದಲ್ಲಿ ಕೊಂಡಾಯ್ತಾರೆ. ಮಾರಮ್ಮ ಅನ್ನೋದು ಮಕ್ಕಳಿಗೆ ತುಂಬ ಒಳ್ಳೆ ತಾಯಿ. ಈ ದೇವಸ್ಥಾನದಲ್ಲಂತೂ ಯಾವುದೇ ಥರ ತಂತ್ರ ಮಂತ್ರ ಏನೂ ಇಲ್ಲ. ನಾವು ಹೋಗ್ಬಿಟ್ಟು ದೀಪ ಹಚ್ಕೊಂಡು ಪೂಜೆ ಮಾಡಿ ಪೂಜೆ ಮಾಡಿಸ್ಕೊಂಡು ಬರೋದಷ್ಟೇ. ಒಂದು ಸಲ ಹೋಗಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ ನೋಡೋಕ್ಕೆ. ದೇವರು ತುಂಬ ಒಳ್ಳೇದು ಮಾಡುತ್ತೆ ಈ ತಾಯಿ. ನೋಡಿ, ನಾವೀಗ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಮನೆ ಕಡೆ ಹೊರಟಿದ್ದೀವಿ.